ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಬೆಂಗಳೂರಿನಲ್ಲಿ ನಡೆದ ಅನ್ವೇಷಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮದೇ ಆದ ಒಂದು ವಿಷಯದ ಕುರಿತು ಅಧ್ಯಯನವನ್ನು ನಡೆಸಿ ಅದರ ಕುರಿತು ಪ್ರಬಂಧವನ್ನು ಮಂಡಿಸಿ ಬಂದಿದ್ದಾರೆ. ಹಾಗೆ ವಿಜ್ಞಾನ ಕ್ಷೇತ್ರದಲ್ಲಿ ಸಿಗುವಂಥ ವಿಪುಲ ಅವಕಾಶಗಳಾಗಿರ್ಬೋದು, ಈ ಅವಕಾಶಗಳನ್ನೆಲ್ಲ ಬಳಸಿಕೊಂಡು ಭವಿಷ್ಯದಲ್ಲಿ ಏನೆಲ್ಲ ನಮ್ಮ ಕನಸನ್ನು ಈಡೇರಿಸಿಕೊಳ್ಬೋದು ಮತ್ತು ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ವಿಜ್ಞಾನ ಕ್ಷೇತ್ರದಲ್ಲಿ ಸಿಗುವಂಥ ಅವಕಾಶಗಳ ಕುರಿತು ತಮ್ಮ ಅನುಭವವನ್ನು ಕಂಡು ಬಂದಿದ್ದಾರೆ. ಈ ಎಲ್ಲ ವಿಚಾರಗಳ ಕುರಿತು ಅಧ್ಯಯನವನ್ನು ನಡೆಸಿ ಬೆಂಗಳೂರಿನಲ್ಲಿ ನಡೆದಂತಹ ಪ್ರಯೋಗ ಶೈಕ್ಷಣಿಕ ಸಂಶೋಧನಾ ಸಂಸ್ಥೆಯ ಆಯೋಜಿಸಿದ್ದ ಅನ್ವೇಷಣಾ ಶಿಬಿರ 2025ರಲ್ಲಿ ಭಾಗವಹಿಸಿ ಪ್ರಬಂಧವನ್ನು ಮಂಡಿಸಿ ಬಂದಿರುವಂತಹ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರದ ವಿದ್ಯಾರ್ಥಿನಿಯಾದ ಕುಮಾರಿ ಹರ್ಷಿತಾ ಕಲ್ಕರ್ ಅವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅನ್ವೇಷಣಾ ಶಿಬಿರದಲ್ಲಿ ಭಾಗವಹಿಸುವಿಕೆ ಅನುಭವ ಮತ್ತು ಅದರಿಂದ ಆದ ಕಲಿಕೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಹರ್ಷಿತಾ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಅನ್ವೇಷಣಾ ಕಾರ್ಯಕ್ರಮದಲ್ಲಿ ತಾವು ಬೆಂಗಳೂರಿನಲ್ಲಿ ಭಾಗವಹಿಸಿ ಬಂದಿರುವಂಥದ್ದು, ತಮ್ಮದೇ ಆದ ಒಂದು ವಿಜ್ಞಾನ ವಿಷಯದ ಕುರಿತು ಅಧ್ಯಯನವನ್ನು ನಡೆಸಿ ಪ್ರಬಂಧವನ್ನು ಮಂಡಿಸಿ ತಾವು ಅಲ್ಲಿ ಪ್ರಶಂಸೆಗೆ ಅಥವಾ ಬಹುಮಾನವನ್ನು ಗಳಿಸಿ ಬಂದಿರುವಂಥದ್ದು ನಮ್ಮ ಸಂಸ್ಥೆಗೆ ಹಾಗೂ ತಮ್ಮೆಲ್ಲ ಶಾಲಾ ವರ್ಗದವರಿಗೆ ಒಂದು ಖುಷಿಯನ್ನ ತಂದಿದೆ. ಮೊದಲಿಗೆ ಈ ಅನ್ವೇಷಣಾ ಕಾರ್ಯಕ್ರಮದ ಅನುಭವವನ್ನು ತಿಳಿಯಕ್ಕೆ ಮುಂಚೆ ತಮ್ಮ ಒಂದು ವೈಯಕ್ತಿಕ ಪರಿಚಯ ಮತ್ತು ಪ್ರಸ್ತುತ ವಿದ್ಯಾಭ್ಯಾಸದ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿ.
ನನ್ನ ಹೆಸರು ಹರ್ಷಿತಾ ಕಲ್ಕರ್. ನಾನು ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರ ಹೊಸಳ್ಳಿಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮತ್ತು ನಾನು 3ನೇ ತರಗತಿಯಲ್ಲಿ ಬಂದಿದ್ದು ಈ ಶಾಲೆಗೆ. ಈ ಶಾಲೆ ತುಂಬ ಚೆನ್ನಾಗಿದೆ, ಅದರಿಂದ ನಾನು ಇಲ್ಲೇ ಸೇರಿಕೊಂಡೆ. ಇಲ್ಲಿ ಫ್ರೀ ಎಜುಕೇಷನ್ ಸಿಗುತ್ತೆ, ಒಳ್ಳೆ ಸೌಲಭ್ಯಗಳು ನನಗೆ ಸಿಗುತ್ತೆ.
ನಿಮ್ದು ಮೂಲತಃ ಯಾವ ಊರು, ಎಲ್ಲಿಂದ ಬಂದಿರೋದು ಇಲ್ಲಿಗೆ?
ನಮ್ಮೂರು ಬ್ರಹ್ಮಗಿರಿ ಅಂತ, ಸ್ಕೂಲಿಂದ 2 ಕಿಲೋಮೀಟರ್ ದೂರ ಐತೆ. ನಾವು ಅಲ್ಲಿಂದ ಇಲ್ಲಿ ಬಂದ್ವಿ.
ಅಂದ್ರೆ ಪಕ್ಕದ ಬ್ರಹ್ಮಗಿರಿ ಅಡಿಯಿಂದ ತಾವು ಬರ್ತಾ ಇರೋದು.
ಹೌದು ಸರ್.
ಈ ಅನ್ವೇಷಣಾ ಕಾರ್ಯಕ್ರಮದ ಅದರ ಪರಿಚಯ ಆಗಿರ್ಬೋದು, ಯಾವ ಉದ್ದೇಶದಿಂದ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಇದ್ರ ಕುರಿತು ಒಂದು ಪರಿಚಯವನ್ನು ಮಾಡಿಕೊಡಿ.
ನಮ್ಮ ತರಗತಿಯಲ್ಲಿ 8 ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ವಿ. ಅದರಿಂದ 2 ವಿದ್ಯಾರ್ಥಿಗಳು ಸೆಲೆಕ್ಟ್ ಆದ್ವಿ. ಆಮೇಲೆ ನಮಗೆ 2 ತಿಂಗಳು ಕ್ಯಾಂಪ್ ಇತ್ತು. ಆ ಕ್ಯಾಂಪಲ್ಲಿ ನಾವು ಟೋಟಲು ಎಲ್ಲ ರಾಜ್ಯದಿಂದ 50 ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ವಿ. ಅದರಲ್ಲಿ ಯಾರಿಗೆ ವಿಜ್ಞಾನದ ಬಗ್ಗೆ ಆಸಕ್ತಿ ಇರುತ್ತೆ ಅವರೆಲ್ಲ ಸೆಲೆಕ್ಟ್ ಆಗಿ ನಮ್ಮೆಲ್ಲರಿಗೂ 2 ತಿಂಗಳು ಕ್ಯಾಂಪ್ ಇತ್ತು. ಆ ಕ್ಯಾಂಪಲ್ಲಿ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ವಿ ಮತ್ತು ಎಲ್ಲ ಸೌಲಭ್ಯಗಳು ನಮಗೆ ಫ್ರೀಯಾಗಿ ಸಿಗ್ತಿತ್ತು. ನಮಗೆ ಅದರದ್ದೆಲ್ಲ ರಿಸಲ್ಟ್ ಎಲ್ಲ ಮಾಡಬೇಕು ಆಗಿತ್ತು. ಲಾಸ್ಟಾಗಿ 2 ತಿಂಗಳು ತುಂಬ ಎಂಜಾಯ್ ಮಾಡಿದ್ವಿ. ಹಂಗೆ ಪ್ರಯೋಗ ಎಲ್ಲ ನೀಟಾಗಿ ಮಾಡಿದ್ವಿ. ನಮಗೆ ಸ್ಕೂಲಲ್ಲಿರೋದು ಕೆಮಿಕಲ್ ಎಲ್ಲ ಅಷ್ಟೊಂದು ಉಪಯೋಗಿಸಿರಲ್ಲ, ಅದನ್ನ ಹೋಗಿ ರಿಸರ್ಚಲ್ಲೇ ನಾವು ಉಪಯೋಗಿಸಿದ್ವಿ. ನಮ್ಗೆ ತುಂಬ ಖುಷಿ ಆಯಿತು. ಮತ್ತು ಇಲ್ಲಿರೋಕ್ಕಿಂತ ಅಲ್ಲೇ ಜಾಸ್ತಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿದ್ವಿ. ನಮ್ಮ ನಮ್ಮ ಕೈಯಲ್ಲೇ ಕೊಡ್ತಿದ್ರು ಕೆಮಿಕಲ್ಲು. ನನಗಿನ್ನೂ ತುಂಬ ಖುಷಿ ಆಯಿತು.
ಈ ಅನ್ವೇಷಣಾ ಕಾರ್ಯಕ್ರಮದ ಬಗ್ಗೆ ತಮಗೆ ಯಾರು ಮಾಹಿತಿ ಕೊಟ್ಟರು, ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನು?
ನಮಗೆ ಬೆಂಗಳೂರಿಂದ ಫೋನ್ ಮಾಡಿದರು ರಿಸರ್ಚರ್ ಡೈರೆಕ್ಟರ್ ಅವರು. ಆವಾಗ ನಮಗೆ ಆನ್ಲೈನ್ ಕ್ಲಾಸಲ್ಲಿ ನಮಗೆ ಅವರು ಮಾತಾಡಿದ್ರು. ನಮಗೆ ಕೆಲವೊಂದು ಕ್ವಶನ್ಗಳು ಕೇಳಿದ್ರು, ಅದಕ್ಕೆ ನಾವು ಆನ್ಸರ್ ಮಾಡಿದ್ವಿ. ಅದರಲ್ಲಿ ಇಬ್ಬರು ಸೆಲೆಕ್ಟ್ ಆಗಿದ್ವಿ, ಇಬ್ಬರು ವಿದ್ಯಾರ್ಥಿಗಳು. ಅದರಲ್ಲಿ ತುಂಬ ಚೆನ್ನಾಗಿ ಹೇಳಿ ಆಮೇಲೆ ಬೆಂಗಳೂರು ಸೆಲೆಕ್ಟ್ ಆಗಿ ನಾವು 2 ತಿಂಗಳ ಅವಧಿ ಅಲ್ಲಿ ಕ್ಯಾಂಪಿಗೆ ಹೋಗಿದ್ವಿ. ಆಮೇಲೆ ನಮ್ಮದು project synthesise of copper anacardiate and use for then as copper catalyst for less organic transference a green chemistry process. ಇದರಲ್ಲಿ ನಾವು ಸಂಶೋಧನೆ ಯಾಕೆ ಮಾಡ್ತಾರೆ ಅಂದರೆ, ಇದರಲ್ಲಿ ನಾವು ಕೆಲವು ಕಾರ್ಖಾನೆಗಳಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತು ವಾತಾವರಣಕ್ಕೆ ಸೇರುತ್ತವೆ. ಆದ್ದರಿಂದ ಕೆಲವು ವಸ್ತುಗಳನ್ನು ವಾತಾವರಣಕ್ಕೆ ಸೇರಿ ಕಲುಷಿತ ಅನಿಲಗಳನ್ನು ಉತ್ಪತ್ತಿ ಮಾಡುತ್ತದೆ. ನಾವು ಇದರಿಂದ ಬಗೆಹರಿಸಲು ಚಿಂತಿಸಿ ನಾವು ತ್ಯಾಜ್ಯದಲ್ಲಿ ಒಂದೊಂದು ಕ್ಯಾಟಲಿಸ್ಟು ಮತ್ತು ಕ್ಯಾಶುನೆಟ್ಟನ್ನು ನಾವು ವಾತಾವರಣಕ್ಕೆ ಸೇರಿಸಿದಾಗ ಅದು ಕಾರ್ಬನನ್ನು ಬಿಡುಗಡೆ ಮಾಡುತ್ತದೆ. ಅದರಿಂದ ನಾವು ಹೇಗೆ ತಡೆಗಟ್ಬೋದು ಅಂತ ಹೇಳ್ಬಿಟ್ಟು ನಾವು ಒಂದೊಂದು ಪ್ರಯೋಗವನ್ನು ಕೈಗೊಳ್ತೀವಿ. ಅದರಿಂದ ನಾವು ಹೆಂಗೆ ಅದನ್ನ ಹೊರಗಡೆ ತೆಗಿತೀವಿ ಅಂತ ಮಾಡ್ತೀವಿ. ಅದರಿಂದ ನಾವು ಸುಮಾರು ಉಪಯುಕ್ತವಾದ ವೇಗವರ್ಧಕವನ್ನು ತೆಗಿತೀವಿ. ಆಮೇಲೆ ಅದರಿಂದ ಉತ್ಪತ್ತಿಯಾಗಿ ಕಾಪರ್ ಅನಕಾರ್ಡೇಟನ್ನು ಹಸಿರು ರಾಸಾಯನಿಕ ಕಿಣ್ವದಲ್ಲಿ ಉಪಯೋಗಿಸ್ತೀವಿ.
ಈಗ ಒಂದು ಪ್ರಯೋಗ ವಿಷಯವನ್ನ ತಾವು ಆಯ್ಕೆ ಮಾಡಿಕೊಂಡು ಅದ್ರ ಕುರಿತು ತಾವು ಅಧ್ಯಯನ ಮಾಡಲಿಕ್ಕೆ ಶುರು ಮಾಡಿದಂಥ ವಿಷಯ ಯಾವುದಾಗಿತ್ತು, ಅಧ್ಯಯನದ ಕ್ರಮ ಹೇಗಿತ್ತು, ಯಾವ್ಯಾವ ರೀತಿಯೆಲ್ಲ ತಾವು ಅಧ್ಯಯನವನ್ನು ನಡೆಸ್ತೀರಾ?
ನಮ್ದು ಅದೇ project synthesise of copper anacardiate.
ಅಂದರೆ ನಾವು ಕ್ಯಾಟಲಿಸ್ಟನ್ನು ಕ್ಯಾಟಲಿಸ್ಟ್ ಅಂದರೆ ವೇಗವರ್ಧಕ, ಅದನ್ನು ನಾವು ಗ್ರೀನ್ ಕೆಮಿಸ್ಟ್ರಿಗೆ ಟ್ರಾನ್ಸ್ಫರ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು 12 ಗ್ರೀನ್ ಕೆಮಿಸ್ಟ್ರಿ ಇತ್ತು. ಅದರಿಂದ ನಾವು 12ನ್ನು ಉಪಯೋಗಿಸಿ ಕೆಮಿಕಲ್ ಏನು ಇಲ್ಲದೆ ಅದನ್ನು ಉಪಯೋಗಿಸಿ ನಮ್ಮ ಪ್ರಾಜೆಕ್ಟ್ಗೆ ಅದು ಉಪಯೋಗ ಆಗುತ್ತಾ, ಯಾವುದು ವೇಸ್ಟ್ ಆಗುತ್ತೆ, ಯಾವುದು ಯೂಸ್ ಆಗುತ್ತೆ ಅದನ್ನ ನೋಡಿದ್ವಿ.
ಹ್ಮ್ ಹ್ಮ್
ಅದರಲ್ಲಿ 12 ತತ್ವ ಇತ್ತು ಗ್ರೀನ್ ಕೆಮಿಸ್ಟ್ರಿಯಲ್ಲಿ.
ಹ್ಮ್
ಆ 12 ತತ್ವಗಳು ನಮ್ಮ ಕೆಮಿಸ್ಟ್ರಿಯಲ್ಲಿ ಯೂಸ್ ಆಯಿತು. ನಮಗೆ ತುಂಬ ಖುಷಿ ಆಯಿತು. ಅದರಿಂದ ನಮ್ದು ಯಾವುದು ವೇಸ್ಟ್ ಆಗಲಿಲ್ಲ, ಎಲ್ಲ 12 ಈಸಿಯಾಗಿ ಬಂತು.
ಹ್ಮ್ ಹ್ಮ್. ಈ ಕಾರ್ಯಕ್ರಮಕ್ಕೆ ಹೋಗೋಕ್ಕೂ ಮುಂಚೆ ಶಾಲೆಯಲ್ಲಿ ಯಾವ ರೀತಿ ತಾವು ಅಧ್ಯಯನವನ್ನು ನಡೆಸ್ತಾ ಇದ್ರಿ? ಅದಕ್ಕೆಲ್ಲ ಯಾರ್ಯಾರು ಸಹಕಾರ ಕೊಡ್ತಾ ಇದ್ರು?
ನಮ್ಮ ಟೀಚರ್ಸು ನಮಗೆ ಸಹಕಾರ ಕೊಡ್ತಿದ್ರು. ನಮಗೆ ಈ ಥರ ಈ ಥರ ಆಪೋಸಿಟ್ ಸಿಗುತ್ತೆ, ನೀವು ತುಂಬ ಚೆನ್ನಾಗಿ ಭಾಗವಹಿಸಿ ಮತ್ತು ಈ ಥರ ವಿಜ್ಞಾನಕ್ಕೆ ಆಸಕ್ತಿ ನೀಡಿ ನೀವು ತುಂಬ ಚೆನ್ನಾಗಿ ಮುಂದುವರಿಬೋದು.
ಹ್ಮ್ ಹ್ಮ್
ಮತ್ತು ವಿಜ್ಞಾನ ವಿಷಯದಲ್ಲಿ ಯಾರಿಗೆ ಆಸಕ್ತಿ ಇರುತ್ತೆ ಈ ಥರದ್ನೆಲ್ಲ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಮಾಡ್ತಿದ್ರು.
ಹ್ಮ್
ಮತ್ತು ನಾವು ಇದರಿಂದ ನಮಗೆ ಇದು ಒಂದು ಅವಕಾಶ ಸಿಕ್ತು, ಅದರಿಂದ ನಾವು ಭಾಗವಹಿಸಿದ್ವಿ. ಆಮೇಲೆ ಸೆಲೆಕ್ಟ್ ಆದ್ವಿ. ಇದರಿಂದ
ಹ್ಮ್. ಎಷ್ಟು ದಿನಗಳ ಕಾಲ ಈ ವಿಷಯದ ಕುರಿತು ಒಂದು ಪ್ರಯೋಗ ಅಧ್ಯಯನವನ್ನು ನಡೆಸ್ತೀರಾ?
ನಾವು 2 ತಿಂಗಳ ಕಾಲ ಈ ಪ್ರಯೋಗ ಮಾಡಿದ್ವಿ.
ಹ್ಮ್
ಏಪ್ರಿಲಿಂದ ಮೇವರೆಗೆ ನಾವು ಈ ಪ್ರಯೋಗವನ್ನು ಮಾಡಿದ್ವಿ, ನಡೆಯುತ್ತಿದ್ವಿ.
ಹ್ಮ್ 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 ಹ್ಮ್. 2 ತಿಂಗಳ ಕಾಲ ಅಧ್ಯಯನವನ್ನು ನೋಡಿ. ಈ ಅಧ್ಯಯನ ನಡೆಯೋದಂಥ ಸಂದರ್ಭದಲ್ಲಿ ತರಗತಿ ಆಗಿರ್ಬೋದು, ಇದನ್ನ ಎಲ್ಲ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ರಿ? ಇದಕ್ಕೆಲ್ಲ ಶಿಕ್ಷಕರು ಸಹಕಾರ ಕೊಡ್ತಾ ಇದ್ರ?
ನಮಗೆ ಬೇಸಿಗೆ ದಿನ ಅವಾಗ ನಮಗೆ ರಜೆ ಇತ್ತು 2 ತಿಂಗಳು.
ಹ್ಮ್ ಹ್ಮ್
ಅವಾಗ ನಾನು ಸ್ಕೂಲೆಲ್ಲ ಓಪನ್ ಮಾಡಿದ್ದಿಲ್ಲ, ಶಾಲೆಗೆಲ್ಲ ರಜೆ ಕೊಟ್ಟಿದ್ದರು.
ಹ್ಮ್ ಹ್ಮ್
ಆಗ ನಾನು 2 ತಿಂಗಳ ಕಾಲ ನಾನು ಬೆಂಗಳೂರಿಗೆ ಹೋಗಿ ಅಲ್ಲಿ ಪ್ರಯೋಗವನ್ನು ಮಾಡಿ 2 ತಿಂಗಳು ಅಲ್ಲೇ ಇದ್ದೆ. ಆಮೇಲೆ 2 ತಿಂಗಳಾದಮೇಲೆ ಸ್ಕೂಲ್ ಓಪನ್ ಆಗಿತ್ತು. ಆಮೇಲೆ ನಾನು ಸ್ಕೂಲಿಗೆ ಬಂದೆ. ಆವಾಗಿಂದ ಪಾಠ ಮುಂದುವರಿಯಲಾಯಿತು.
ಹ್ಮ್ ಹ್ಮ್. ಅಂದ್ರೆ ಬೇಸಿಗೆ ರಜೆ ಇದ್ದಂಥ ಸಂದರ್ಭದಲ್ಲಿ ತಾವು 2 ತಿಂಗಳ ಕಾಲ ಬೆಂಗಳೂರಲ್ಲೇ ಇದ್ರಿ.
ಹೌದು ಸರ್.
ಹ್ಮ್ ಹ್ಮ್. ಅಲ್ಲಿ ತಮಗೆ ಈ ಪ್ರಯೋಗವನ್ನು ನಡೆಸಲಿಕ್ಕೆ, ಈ ಒಂದು ವಿಷಯದ ಕುರಿತು ಅಧ್ಯಯನ ನಡೆಸಲಿಕ್ಕೆ ಅಲ್ಲಿ ನಿಮ್ಗೆ ಯಾರು ಜೊತೆಗಿದ್ರು? ಶಾಲಾ ವತಿಯಿಂದ ಆಗಿರ್ಬೋದು ಅಥವಾ ಪ್ರಯೋಗ ಶೈಕ್ಷಣಿಕ ಸಂಶೋಧನಾ ಸಂಸ್ಥೆ ವತಿಯಿಂದ ಯಾರೆಲ್ಲ ತಮಗೆ ಸಹಕಾರ ಕೊಡ್ತಾ ಇದ್ರು?
ನಮಗೆ ಒಂದು ದಿವಸ SVMದಿಂದ ನೋಡೋಕ್ಕೆ ಅಂತ ಬಂದಿದ್ದರು. ಅವರು ನಮ್ಗೆ ಏನಾದರೂ ಎಲ್ಪ್ ಬೇಕಂದರೆ ಅದನ್ನೆಲ್ಲ ಕೇಳೋಕ್ಕಂತ ಬಂದಿದ್ದರು.
ಹ್ಮ್
ಮತ್ತು ನಮ್ಮ ಶಿಕ್ಷಕರು ಅಲ್ಲಿ ಬಿಟ್ಬಿಟ್ಟು ಬಂದಿದ್ದರು. ನಮಗೆ ಮೊದಲು ಭಯ ಆಗ್ತಿತ್ತು ಅಲ್ಲಿರೋಕ್ಕೆ. ಆಮೇಲೆ ಧೈರ್ಯ ಹೇಳ್ಬಿಟ್ಟು ಅವ್ರು ಬಂದರು.
ಹ್ಮ್
ಆಮೇಲೆ ನಮಗೆ ಅಡ್ಜಸ್ಟ್ ಆಯಿತು. ನಮ್ಗೆ ತುಂಬ ಖುಷಿ ಆಯಿತು. ಅಲ್ಲಿ ಫುಡ್ ಎಲ್ಲ ಚೆನ್ನಾಗಿತ್ತು.
ಹ್ಮ್
ಮತ್ತು ನಾವಲ್ಲೇ ಚೆನ್ನಾಗಿದ್ವಿ. ಆಮೇಲೆ 2 ತಿಂಗಳ ಗಂಟ ಪ್ರಯೋಗ ಎಲ್ಲ ಮಾಡಿ ಅಲ್ಲೇ ಇದ್ವಿ.
ಹ್ಮ್
ಆಮೇಲೆ ಅವ್ರು ಬಿಟ್ಬಿಟ್ಟು ಬಂದಮೇಲೆ ನಮಗೇನು ಭಯ ಆಗ್ತಿತ್ತಿಲ್ಲ, ಎಲ್ಲರ ಜೊತೆನೇ ಬೆರಿತಿದ್ವಿ.
ಹ್ಮ್
ಆಮೇಲೆ ಏನೋ ಗೊತ್ತಾಗ್ತಿತ್ತಿಲ್ಲ, ಆ ಕೆಮಿಕಲ್ ಎತ್ಕೊಳ್ಳೋಕ್ಕೆ ಇದು ಗೊತ್ತಾಗ್ತಿಲ್ಲ ಅಂದರೆ ಅಲ್ಲಿರೋ ಟೀಚರ್ಸ್ ತಪ್ಪು ಕೇಳಿಸ್ಕೊತಿದ್ವಿ. ನಮಗೆ ಈ ಇಬ್ಬಿಬ್ಬರು ಕೋ PA ಮತ್ತು PA ಅಂತಿರ್ತಾರೆ, ಅರ್ಜುನ್ ಸರ್ ಮತ್ತು ನಾಗಭೂಷಣ್ ಸರ್ ಅಂತ.
ಹ್ಮ್ ಹ್ಮ್
ಅವರ ಮಾರ್ಗದರ್ಶನದಿಂದ ನಾವು ಈ ಪ್ರಾಜೆಕ್ಟನ್ನು ಮಾಡಿದ್ವಿ. ನಮಗೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಅವರು.
ಹ್ಮ್
ನಮಗಿನ್ನೂ ತುಂಬ ಖುಷಿ ಆಯಿತು.
ಹ್ಮ್.
ಈ ಅನ್ವೇಷಣಾ ಶಿಬಿರ 2025 ಕಾರ್ಯಕ್ರಮ ಮುಖ್ಯವಾಗಿ ಎಲ್ಲಿ ಜರುಗ್ತು?
ಪ್ರಯೋಗ ಶೈಕ್ಷಣಿಕ ಸಂಶೋಧನಾ ಸಂಸ್ಥೆ, ಕನಕಪುರ ರೋಡ್, ಬೆಂಗಳೂರು. ಅಲ್ಲಿ ನಮಗೆ ನಡೆಯಿತು. ಅಲ್ಲಿ ಬೆಟ್ಟ ಗುಡ್ಡಗಳು ನೋಡೋಕೆ ಚೆನ್ನಾಗಿತ್ತು. ನಮಗೆ ಏನಾದರೂ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿದ್ರು. ನಮಗೆ ಯಾವ ಜನರಿಗೂ ತೊಂದರೆ ಆಗ್ತಿತ್ತಿಲ್ಲ. ನಾವು ತುಂಬ ಚೆನ್ನಾಗಿ ಮಾಡಿದ್ವಿ. ಮತ್ತು ಏನಾದರೂ ವೇಸ್ಟ್ ಪ್ರಾಡಕ್ಟ್ ಎಲ್ಲ ನಾವು ಮಾಡುವಾಗ ಅದು ಪರಿಸರಕ್ಕೆ ಹಾನಿ ಆಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮದೇ ಆದ ರಾಸಾಯನಿಕ ಬಳಸದೆ ನಾವೇ ತಯಾರಿಸಿರೋದನ್ನ ನಾವೇ ಬಳಸ್ಕೊಂಡು ನಾವು ಅದರಿಂದ ಪ್ರಯೋಗ ಮಾಡಿದ್ವಿ. ಪರಿಸರಕ್ಕೂ ಹಾನಿ ಮಾಡಲಿಲ್ಲ. ನಮ್ಮ ಪ್ರಾಜೆಕ್ಟು ತುಂಬ ಚೆನ್ನಾಗಿ ಬಂತು. ಅಲ್ಲಿ ಪ್ರಾಜೆಕ್ಟಿಗೂ ಯೂಸ್ ಆಯಿತು, ಪರಿಸರಕ್ಕೆ ಏನು ಹಾನಿಕರನೂ ಆಗಲಿಲ್ಲ.
ನಮ್ಮ ವಿವೇಕ ಗಿರಿಜನ ಶಿಕ್ಷಣ ಕೇಂದ್ರದಿಂದ ಇಬ್ಬರು ವಿದ್ಯಾರ್ಥಿಗಳು ಆಯ್ಕೆ ಆಗಿದ್ರಾ?
ಹೌದು ಸರ್.
ನೀವು ಮತ್ತೆ ಇಬ್ಬರು ಆಯ್ಕೆ ಆಗಿದ್ರಿ.
ಮುತ್ತುರಾಜ್.
ಒಟ್ಟಾರೆಯಾಗಿ ಇಡೀ ಕರ್ನಾಟಕದಿಂದ 50 ವಿದ್ಯಾರ್ಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಹೌದು ಸರ್.
ಯಾವ್ಯಾವ ವಿಚಾರಗಳಲ್ಲಿ ಅಲ್ಲಿ ಪ್ರಯೋಗಗಳನ್ನ ಆ ವಿದ್ಯಾರ್ಥಿಗಳು ಮಾಡಿದ್ದನ್ನ ನೀವು ಗಮನಿಸಿದ್ರಿ?
ಸರ್, ಇದು ಮೈಕ್ರೋಪ್ಲಾಸ್ಟಿಮು ಮತ್ತು ಪ್ಯೂಸ್ ಎಲೆಕ್ಟ್ರಿಕಲು ಮತ್ತು ಫುಡ್ ಬಗ್ಗೆ, ಕೆಮಿಕಲ್ದು ಮತ್ತು ಕಾಪರ್ ಅನಕಾಡೇಟು ಇನ್ನು ಮುಂತಾದ ಪ್ರಾಜೆಕ್ಟನ್ನು ಆಯ್ಕೆ ಮಾಡಿದ್ವಿ.
ಈಗ ನೀವು ಮಾಡಿದ ವಿಷಯದ ಅಧ್ಯಯನಕ್ಕೂ ಇತರ ವಿದ್ಯಾರ್ಥಿಗಳು ಮಾಡಿದಂಥ ವಿಷಯ ಅಧ್ಯಯನಕ್ಕೂ ನೀವು ಗಮನಿಸಿದಂಥ ಸಂದರ್ಭದಲ್ಲಿ, ಆ ಪ್ರಯೋಗಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಆ ಪ್ರಯೋಗಗಳಿದ್ದು ಅಂತ ತಾವು ಕಲ್ತಿದ್ದುಂಟಾ?
ಹಾಂ, ನಾವಂದರೆ ಫುಡ್ ವೇಸ್ಟ್ ಮಾಡಬಾರ್ದು. ಫುಡ್ಡಲ್ಲಿ ಯಾವ್ಯಾವ್ದು ತಿಂದರೆ ನಮಗೆ ಹಾನಿಕರ ಆಗುತ್ತೆ, ಯಾವ್ದು ತಿಂದರೆ ಹಾನಿಕರ ಆಗಲ್ಲ. ಅದರಲ್ಲಿ ಪ್ಲಾಸ್ಟಿಕ್ ಎಲ್ಲ ಇರುತ್ತೆ. ಮತ್ತು ಕೆಲವೊಂದು ಫುಡ್ಡಲ್ಲಿ ನಾವು ಗಮನಿಸಿದ್ವಿ, ಮನೆಯಲ್ಲೇ ಅವರೇ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಬೇರೆ ಬೇರೆ ಕಡೆ ಹೋಗಿ ತಿಂದರೆ ಚೆನ್ನಾಗಿರಲ್ಲ, ಏನೇನೋ ಇರುತ್ತೆ. ಕೆಲವೊಂದು ತ್ಯಾಜ್ಯ ವಸ್ತುಗಳು ಒಂದೊಂದು ಕಮಟಿ ಇರುತ್ತೆ. ಅದರಿಂದ ನಾವು ನಮ್ಮಲ್ಲೇ ನಾವು ಪ್ಯೂರಾಗಿ ಶುದ್ಧವಾಗಿ ನಾವು ಆಹಾರವನ್ನು ತಯಾರಿಸಬೇಕು. ಬೇರೆ ಅಂಗಡಿಗಳಲ್ಲಿ ಜಾಸ್ತಿ ಉಪಯೋಗ ಇರೋದನ್ನ ನಾವು ತಿನ್ನಬಾರ್ದು.
ನೀವು ಮಾಡಿದಂಥ ಪ್ರಯೋಗದಿಂದ, ನೀವು ನಡೆಸಿದಂಥ ಅಧ್ಯಯನದಿಂದ ಪರಿಸರಕ್ಕೆ ಅದು ಎಷ್ಟು ಅನುಕೂಲ ಅಂತ ನೀವು ಆ ಕಾರ್ಯಕ್ರಮದಲ್ಲಿ ಬಂದಂಥವ್ರಿಗೆ ವ್ಯಕ್ತಪಡಿಸಿದ್ರಿ?
ನಮ್ಮ ಪ್ರಾಜೆಕ್ಟು ತುಂಬ ಈಸಿ ಇತ್ತು ಮತ್ತು ನಮಗೆ ತುಂಬ ಇಷ್ಟ ಆಯಿತು. ಅದರಿಂದ ಪರಿಸರಕ್ಕೆ ಏನೂ ಆಗಲಿಲ್ಲ. ಅದರಿಂದ ನಾವು ಬೇರೆ ಔಷಧಿಗೆ ನಾವು ನಮ್ಮ ಪ್ರಾಜೆಕ್ಟು ಯೂಸ್ ಆಗ್ತಿತ್ತು. ಮತ್ತು ದೊಡ್ಡ ದೊಡ್ಡ ಕಂಪ್ನಿ ಇದು ಕಾರ್ಖಾನೆಗಳಿಗೆ ನಮ್ಮ ಪ್ರಾಜೆಕ್ಟು ಯೂಸ್ ಆಯ್ತಂತೆ. ನಮ್ಮದು ಅದು ಇನ್ನೂ ಮುಂದುವರಿತೈತೆ. ನಮ್ಗೆ ಇನ್ನೂ ತುಂಬ ಖುಷಿ ಆಯ್ತೈತೆ. ಯಾಕಂದರೆ ನಾವು ಅದನ್ನ ಕಂಡುಹಿಡ್ದಿದ್ದು ನಮ್ಗೆ ಇನ್ನೂ ತುಂಬ ಖುಷಿ ಆಯ್ತಿದೆ. ಅದು ನಾವು ಕಂಡುಹಿಡ್ದು ನಮ್ಮದೇ ಬೆಸ್ಟ್ ಪ್ರಾಜೆಕ್ಟ್ ಅನಿಸ್ತು ನನಗೆ. ಅದರಿಂದ ಸುಮಾರು ಉಪಯೋಗ ಆಯಿತು ನಮಗೆ.
ನಾನು 3 ಸತಿ ಹೋಗಿದ್ದೆ. ಒಂದು ಸತಿ ಪ್ರೆಸೆಂಟೇಷನು 2 ತಿಂಗಳು ಅಲ್ಲೇ ಇದ್ದೆ. ಆಮೇಲೆ ಮತ್ತೆ ನಮಗೆ ಲಾಸ್ಟಿಗೆ ನಮಗೆ ಇಲ್ಲಿಂದ ಪ್ರೋಗ್ರಾಮ್ ಇತ್ತು, ಅವಾಗ ಒಂದು ಸತಿ ಹೋಗಿದ್ದೆ. ನಂಗೆ ಇನ್ನೂ ತುಂಬ ಖುಷಿ ಆಯಿತು. ನಾನು ಬೆಂಗಳೂರು ನೋಡಿತ್ತಿಲ್ಲ, ನನಗೋಗಿ ಅಲ್ಲಿರೋ ಫ್ರೆಂಡ್ಸು ಹೆಂಗಿರ್ತಾರೆ ಅವರೆಲ್ಲ ನನಗೆ ಪರಿಚಯ ಆದರು, ನಂಗೆ ತುಂಬ ಖುಷಿ ಕೊಟ್ಟರು.
ತಾವು ಈ ರೀತಿ ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರದಲ್ಲಿ ಒಂದು ಉನ್ನತವಾದ ಶಿಕ್ಷಣವನ್ನು ಪಡ್ಕೋತಾ ಇದ್ದೀರಾ, ಉತ್ತಮ ವಾತಾವರಣದಲ್ಲಿ ಒಂದು ಶಿಕ್ಷಣವನ್ನು ಪಡ್ಕೋತಾ ಇದ್ದೀರಾ. ಜೊತೆಗೆ ಈಗ ಒಂದು ಒಂದು ಅನ್ವೇಷಣಾ ಒಂದು ವಿಜ್ಞಾನ ಶಿಬಿರ ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಹೋಗಿ ಭಾಗವಹಿಸಿದ್ರ. ಇದನ್ನೆಲ್ಲ ಕೇಳಿದಂತ ನಿಮ್ಮ ತಂದೆ ತಾಯಿಗಳಿಗೆಲ್ಲ ಎಷ್ಟು ಖುಷಿ ಆಯಿತು? ಅವ್ರು ಯಾವ ರೀತಿ ಸಂತೋಷದಿಂದ ನಿಮ್ಮನ್ನ ಅಲ್ಲಿ ಕಳಿಸ್ಕೊಟ್ರು?
ನಾವು ಟ್ರೈಬಲ್ಸು, ನಾವು ಬಡವರು, ಕೂಲಿ ಕೆಲಸ ಮಾಡ್ತೀವಿ. ಅದರಲ್ಲಿ ನಮ್ಮ ಮನೆಯಿಂದ ನಾನು ಸೆಲೆಕ್ಟ್ ಆಗಿದೆ. ಈ ಥರ ಅವಕಾಶ ಸಿಗೋದು ಅವ್ರಿಗೆ ಅದೃಷ್ಟ. ನಮ್ಮ ತಂದೆ ತಾಯಿಯರಿಗೆ ಈ ಥರ ಖುಷಿ ಆಗುತ್ತೆ, ಈ ಥರ ಸೆಲೆಕ್ಟ್ ಆಗೀವಿ ಹಿಂಗೆ ಅಂದರೆ. ಅದಕ್ಕೆ ಅವ್ರಿಗೆ ನಾನು ಹೇಳಿದೆ, ಈ ಥರ ಕ್ಯಾಂಪ್ ಐತೆ, ಸೆಲೆಕ್ಟ್ ಆಗೀನಿ ಅಂತ ಹೇಳಕ್ಕೆ ಅವರು ತುಂಬ ಖುಷಿಪಟ್ಟರು. ಹಿಂಗೆ ಚೆನ್ನಾಗಿ ಓದು, ಹಿಂಗೆ ಹಿಂಗೆ ಹೋಗಿ ಎಲ್ಲ ಕಡೆನೂ ಎಲ್ಲ ಎಲ್ಲ ಆಪೋಸಿಟ್ ಎಲ್ಲ ನೀನು ತೆಗಿ ಅಂತ ಎಲ್ಲ ಹೇಳಿದ್ರು. ಅವ್ರಿಗಿನ್ನೂ ತುಂಬ ಖುಷಿ ಆಯಿತು.
2 ತಿಂಗಳ ಕಾಲ ತಾವು ಬೆಂಗಳೂರಲ್ಲೇ ಇದ್ರಲ್ಲ, ಆಗ ಅಪ್ಪ ಅಮ್ಮ ಯಾವ ರೀತಿ ಸಂಪರ್ಕ ಮಾಡ್ತಾ ಇದ್ರು? ಫೋನ್ ಮುಖಾಂತರ ಮಾತಾಡೋದು ಎಲ್ಲ ವಿಚಾರಿಸ್ಕೊಳ್ಳೋದೆಲ್ಲ ಮಾಡ್ತಾ ಇದ್ರ? ಶಾಲೆ ಅವರೆಲ್ಲ ತಮ್ಮನ್ನ ಯಾವ ರೀತಿ ವಿಚಾರಿಸ್ಕೊಳ್ತಾ ಇದ್ರು 2 ತಿಂಗಳ ಕಾಲ ಬೆಂಗಳೂರಲ್ಲಿ ಇದ್ದಾಗ?
ಬೇರೆ ಬೇರೆ ಊರಿಂದ ಬಂದು ಪೇರೆಂಟ್ಸ್ಗಳು ಅವ್ರ ಮಕ್ಕಳನ್ನ ನೋಡೋಕೆ ಬರ್ತಿದ್ರು. ನಮ್ಮ ಕಡೆಯಿಂದ ಟೀಚರ್ಸು ಬರ್ತಿದ್ರು. ಅಂದರೆ ದೂರ ಇರ್ತಿತ್ತು, ಅದಕ್ಕೆ ಪೋಷಕರಿಗೆ ಬರೋಕ್ಕಾಗ್ತಿತ್ತಿಲ್ಲ. ಆಗ ನಮಗೆ ಅಲ್ಲಿರೋದು ನಮ್ಮ ಫ್ರೆಂಡ್ಸ್ಗಳೇ ಅವ್ರು ಫೋನ್ ಮಾಡಿ ನಮಗೆ ಕೊಡ್ತಿದ್ರು. ಆವಾಗ ನಾವು ಫೋನ್ ಮಾಡ್ತಿದ್ವಿ, ಮತ್ತು ಮಾತಾಡ್ತಿದ್ವಿ. ಹಿಂಗೆ ನಮಗೆ ಬೇಜಾರಾಗುವಾಗ ಅಷ್ಟೇ ಮಾತಾಡ್ತಿದ್ವಿ. ಆವಾಗ ನಮಗೆ ಅವರು ನೆನಪಾಗ್ತಿದ್ರು. ಅಂದ್ವಿ 2 ತಿಂಗಳು ಚೆನ್ನಾಗಿತ್ತು ತುಂಬ.
ಈಗ ತಾವು ಒಟ್ಟಾರೆಯಾಗಿ 2 ತಿಂಗಳ ಕಾಲ ಅಲ್ಲಿ ನೀವು ಇದ್ದು ಒಂದು ಅಧ್ಯಯನವನ್ನು ನಡೆಸಿ ತಮ್ಮ ಒಂದು ಪ್ರಯೋಗ ಮಂಡನೆಯನ್ನು ಮಾಡಿ ಆ ಒಂದು ಅನ್ವೇಷಣಾ ಶಿಬಿರದಲ್ಲಿ ಭಾಗವಹಿಸಿ ಹೊರಡಂಥ ಸಂದರ್ಭದಲ್ಲಿ ಆ ನಿಮ್ಮ ಒಂದು ಅಧ್ಯಯನಕ್ಕೆ, ಒಂದು ಪ್ರಯೋಗ ಮಂಡನೆಗೆ ಆ ಕಾರ್ಯಕ್ರಮದ ವತಿಯಿಂದ, ಶಿಬಿರದ ವತಿಯಿಂದ ಏನಾದರೂ ಪ್ರಶಸ್ತಿ ಪತ್ರ ಅಥವಾ ಪ್ರಶಂಸೆಯನ್ನು ಕೊಟ್ಟು ಕಳಿಸಿದ್ದುಂಟಾ?
ಹೌದು ಸರ್, ನಮಗೆ ಪ್ರೆಸೆಂಟೇಷನ್ ಇತ್ತು. ಆಗ ನಮಗೆ ಎಲ್ಲರೂ ಇಂಗ್ಲೀಷಲ್ಲಿ ಮಾಡಬೇಕಿತ್ತು. ನಮಗೆ ಇಂಗ್ಲೀಷ್ ಬರ್ತಿತ್ತಿಲ್ಲ ನಮ್ಮ ಸ್ಕೂಲಿಂದ ಹೋಗಿರೋರಿಗೆ. ಆಗ ನಾವಿಬ್ಬರು Kannada ದಲ್ಲೇ ಪ್ರೆಸೆಂಟೇಷನ್ ಮಾಡಿದ್ವಿ. ಆಮೇಲೆ ನಮಗೆ ಪ್ರೆಸೆಂಟೇಷನ್ ಮಾಡೋಕ್ಕೆ ನಮಗೆ ವರ್ಡ್ಸ್ಗಳು ಇಂಗ್ಲೀಷಲ್ಲಿ ಇರೋದನ್ನ ಗೊತ್ತಾಗ್ತಿತ್ತಿಲ್ಲ ಟ್ರಾನ್ಸ್ಫರ್ ಮಾಡೋಕ್ಕೆ. ಆವಾಗ ನಮ್ಮ ಶಿಕ್ಷಕರು ನಮಗೆ ಟೈಪ್ ಮಾಡಿ ಅದನ್ನು Kannada ದಲ್ಲಿ ಹೇಳ್ಕೊಟ್ಟು ನಮಗೆ ಪ್ರಿಪೇರ್ ಮಾಡಿದ್ರು. ಆಮೇಲೆ ಧೈರ್ಯ ತುಂಬಿಸಿದ್ರು. ನಮ್ಮ ಕೋಪಿಯ PA ಅವರು ಧೈರ್ಯ ತುಂಬಿಸಿದ್ರು, ಚೆನ್ನಾಗಿ ಹೇಳು, ನಿಮ್ಮ ಕೈಲಾಗುತ್ತೆ ಅಂತ ಎಲ್ಲ ಹೇಳಿ ನನಗೆ ಪ್ರೋತ್ಸಾಹ ಮಾಡಿದ್ರು. ಆಮೇಲೆ ನಾನು ಪ್ರೆಸೆಂಟೇಷನ್ ಮಾಡಿದೆ, ನನಗೇನು ಭಯ ಆಗಲಿಲ್ಲ, ನನಗೆ ಹೇಳಿದೆ. ಆಮೇಲೆ ಲಾಸ್ಟಿಗೆ ಎಲ್ಲರದು ಪ್ರೆಸೆಂಟೇಷನ್ ಆದಮೇಲೆ ನಂದೇ ಲಾಸ್ಟ್ ಇದ್ದಿದ್ದು, ಎಲ್ಲರದಿಂತ ಲಾಸ್ಟು. ನನಗೆ ಸಿಗಲ್ಲ ಪ್ರೆಸೆಂಟೇಷನ್ ಅಂದ್ಕೊಂಡಿದ್ದೆ, ಆಮೇಲೆ ಸಿಕ್ತು, ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ನಮಗೆ ಪ್ರೆಸೆಂಟೇಷನ್ ಎಲ್ಲ ಮುಗ್ದಾದ್ಮೇಲೆ ಪ್ರಶಸ್ತಿ ಕೊಟ್ಟರು.
ಪ್ರಶಸ್ತಿ ಮತ್ತು ನೆನಪಿನ ಕಾಣಿಕೆದ್ದು ಅನ್ವೇಷಣೆದ್ದು 2025ರದ್ದು ಕೊಟ್ಟರು, ಸರ್ಟಿಫಿಕೇಟ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ನಾನು ಸ್ಕೂಲಿಗೆ ತಗೊಬಂದೆ. ನಮಗೆ ಹೆಡ್ ಮಾಸ್ಟರ್ಗೂ ತುಂಬ ಖುಷಿ ಆಯಿತು, ಡೈರೆಕ್ಟರ್ಗೂ ತುಂಬ ಖುಷಿ ಆಯಿತು.
ತಮ್ಮ ತಂದೆ ತಾಯಿ ಎಷ್ಟು ಖುಷಿ ಪಟ್ರು?
ನಮ್ಮ ತಂದೆ ತಾಯಿ ಅದನ್ನ ಎಲ್ಲರ್ಗೆ ನೋಡಿಲ್ಲ, ಹೇಳಿ ನೀವು ಖುಷಿಪಟ್ಟರು.
ಹ್ಮ್
ಅವರು ತಕೊಬಾ ಇದನ್ನು, ನಾನು ನೋಡಬೇಕು ಅಂತ ಅವರು ಆಸಕ್ತಿಯಿಂದ ತುಂಬ ಕಾಯ್ತವ್ರೆ.
ಹ್ಮ್ ಇನ್ನು ನಿಮ್ಮ ತಂದೆ ತಾಯಿಗೆ ತೋರಿಸಿಲ್ಲ ಆ ಪ್ರಶಸ್ತಿ ಪತ್ರ, ಆ ಮೊಮೆಂಟಮು ಅದನ್ನೆಲ್ಲ ಇನ್ನೂ ನೋಡಿಲ್ಲ ಅವರು.
ಇಲ್ಲ ಸರ್, ನೋಡಿಲ್ಲ.
ಅಂದ್ರೆ ಬಹಳ ಖುಷಿ ಇದೆ ನೀವು ಅಲ್ಲಿ ಬೆಂಗಳೂರು ತನಕ ಈ ಒಂದು ಅನ್ವೇಷಣಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ಬಹಳಷ್ಟು ಖುಷಿ ಇದೆ.
ಹಾಂ ಸರ್, ಖುಷಿ ಐತೆ.
ನಿಮ್ಮ ಜೊತೆಗೆ ಓದಂಥ ಸಹಪಾಠಿಗಳು ಅವರೆಲ್ಲ ಎಷ್ಟು ಖುಷಿ ಪಟ್ರು ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ?
ಅವರು ತುಂಬ ಖುಷಿಪಟ್ಟರು. ನಾವು ಅಲ್ಲಿ ಕಲ್ತಿರೋದನ್ನ ನಾವು ಬಂದು ಅವ್ರಿಗೆಲ್ಲ ಹೇಳ್ಕೊಟ್ವಿ. ಅವ್ರು ಇನ್ನೂ ತುಂಬ ಖುಷಿಪಟ್ಟರು.
ಹ್ಮ್
ಇದು ಹೆಂಗೆ ನೀವು ಮಾಡಿದ್ವಿ, ಮತ್ತು ಹೆಂಗೆಂಗೆ ಅಲ್ಲಿ ಯಾವ್ಯಾವ ಆ್ಯಸಿಡ್ ಹೆಂಗೆಂಗೆ ಬಿಡುಗಡೆ ಆಗ್ತಿತ್ತು, ಹೆಂಗೆಂಗೆ ಉತ್ಪತ್ತಿ ಆಗ್ತಿತ್ತು, ಮತ್ತು ನಿಮ್ಮಿಬ್ಬರಿಗೆ ಹೆಂಗೆ ಅನಿಸ್ತಿತ್ತು ಎಲ್ಲ ಕ್ವಶನ್ ಕೇಳಿದ್ವಿ, ಎಲ್ಲನೂ ಹೇಳ್ಕೊಟ್ವಿ.
ಹ್ಮ್
ಮತ್ತು ನಮಗೆ ನಾವು ಅಲ್ಲಿ ಹೋಗಿದ್ದಕ್ಕೆ ನಮಗೆ ಕೆಲವೊಂದು ಪಾಠ ಸಂಬಂಧ ಬಂದಿತ್ತು.
ಹ್ಮ್
ನಾವು ಅಲ್ಲಿ ಕಲ್ತಿದ್ದೂ ಇಲ್ಲಿ ಕಲ್ತಿದ್ವಿ. ಅದು ಟೆಂತಿಗೆ ಬಂದು ಇನ್ನೂ ತುಂಬ ಯೂಸ್ ಆಯಿತು ನಮಗೆ ಅದು ಬಂದು ಕೇಳಿದ್ದು.
ಹ್ಮ್
ಮತ್ತು ಬೇಸಿಕ್ ಎಲ್ಲ ಅಲ್ಲೇ ಕಲ್ತ್ವಿ. ಸುಮಾರು ಇಂಗ್ಲೀಷ್ ವರ್ಡ್ಸ್ಗಳು ನಾವು ಕಲ್ತ್ವಿ, ಅದನ್ನ ಇಲ್ಲೂ ಕಲ್ತ್ವಿ. ಇಲ್ಲಿಗಿಂತ ಜಾಸ್ತಿ ಅಲ್ಲೇ ಕಲಿತು ನಾವು ಸುಮಾರು ಉಪಯುಕ್ತ ಆಯಿತು ನಮಗೆ.
ಹ್ಮ್. ಈಗ ಪ್ರಸ್ತುತ ತಾವು ಒಂದು SSLC ಶಿಕ್ಷಣವನ್ನು ಪಡ್ಕೋತಾ ಇದ್ದೀರಾ.
ಹೌದು ಸರ್.
ಈಗ ಒಂದು ಅನ್ವೇಷಣಾ ಶಿಬಿರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಒಂದು ಪ್ರಬಂಧವನ್ನು ಮಂಡಿಸಿ ತಮ್ಮದೇ ಆದ ಒಂದು ಅಧ್ಯಯನ ವಿಷಯವನ್ನ ವ್ಯಕ್ತಪಡಿಸಿ ಬಂದಿದ್ದೀರಾ.
ಹೌದು ಸರ್.
ಇದೆಲ್ಲ ಒಂದು ಕಡೆ ಆದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು, ಭವಿಷ್ಯದಲ್ಲಿ ಏನಾಗಬೇಕು ಅಂತ ತಾವು ಅನ್ಕೊಂಡಿದ್ದೀರಾ?
ನಾನು ಮುಂದೆ ದೊಡ್ಡ ರಿಸರ್ಚರ್ ಆಗಬೇಕಂತ ಆಸೆ ಪಡ್ತೀನಿ.
ಹ್ಮ್
ನಾನು ಅದನ್ನ ಆಗ್ತೀನಿ, ನನ್ನ ಕೈಲಾಗುತ್ತೆ, ನಾ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ಮುಂದೆ ಇರುವಂತ ಮೊದಲನೇ ಸವಾಲು ಅಂದ್ರೆ SSLC ಪರೀಕ್ಷೆ. ಇದನ್ನ ಎದುರಿಸಲಿಕ್ಕೆ ಯಾವ ರೀತಿ ತಯಾರಿ ನಡೆಸ್ತಾ ಇದ್ದೀರಾ?
ಹೌದು ಸರ್. ಸರ್, ನಾನು ಇವಾಗಲಿಂದ ಪ್ರಯತ್ನ ಮಾಡ್ತಿದ್ದೀನಿ. ಇನ್ನು 6 ತಿಂಗಳ ಕಾಲ ನಮಗೆ ಅವಕಾಶ ಐತೆ.
ಹ್ಮ್
ನಾವು ಚೆನ್ನಾಗಿ ಓದ್ತೀವಿ ಮತ್ತು ಚೆನ್ನಾಗಿ ಕ್ವಶನ್ ಪೇಪರ್ ಎಲ್ಲ ನಮ್ಗೆ ಸಾಲ್ವ್ ಮಾಡಿಸ್ತಾರೆ.
ಹ್ಮ್
ನಾವು ಅದಕ್ಕೆ ತುಂಬ ಚೆನ್ನಾಗಿ ಆಸಕ್ತಿ ಕೊಟ್ಟು ನಾವು ಓದ್ತಿದ್ದೀವಿ.
ಹ್ಮ್
ಮತ್ತು ಹಿಂಗೆ ಓದಿ ನಾವು ಈ ಥರ ಪ್ರಿಪೇಟ್ರಿ ಎಕ್ಸಾಮು, ಜಿಲ್ಲೆ ಎಕ್ಸಾಮು ಎಲ್ಲ ಐತೆ, ಅದರಲ್ಲಿ ಚೆನ್ನಾಗಿ ಬರೆದುಬಿಟ್ಟು ನಮಗೆ ಚೆನ್ನಾಗಿ ಒಳ್ಳೆಯ ಅಂಕ ತೆಗಿಬೇಕಂತ ನಮ್ಮ ಆಸೆ.
ಹ್ಮ್ ಹ್ಮ್ ಹ್ಮ್
ತೆಗೆದು SSLCಯಲ್ಲಿ ನಾವು ಒಳ್ಳೆ ಫಸ್ಟ್ ರ್ಯಾಂಕ್ ಬರಬೇಕಂತ ನಮ್ಮ ಆಸೆ.
ಹ್ಮ್ ಹ್ಮ್. ಮುಂದೆ ಬರುವಂಥ ನಿಮ್ಗೆ SSLC ಪರೀಕ್ಷೆಯಲ್ಲಾಗಿರ್ಬೋದು ಅಥವಾ ನಿಮ್ಮ ಮುಂದಿನ ಭವಿಷ್ಯದ ಗುರಿಗಳಲ್ಲಾಗಿರ್ಬೋದು ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ತಾವು ಆರಂಭದಲ್ಲೇ ಹೇಳಿದ್ರಿ, ನಾನೊಬ್ಬ ಬ್ರಹ್ಮಗಿರಿ ಅಡಿಯಲ್ಲಿರುವಂತಹ ಒಬ್ಬ ಆದಿವಾಸಿ ಮನೆಯ ಮಗಳು, ವಿದ್ಯಾರ್ಥಿಯಾಗಿ ವಿವೇಕ ಗಿರಿಜನ ಶಿಕ್ಷಣ ಕೇಂದ್ರದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಈ ಶಾಲೆಯಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಲಿಕ್ಕೆ ಪ್ರಸ್ತುತ ತಮಗೆ ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಒಂದು ಅನ್ವೇಷಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದೊಂದು ಅವಕಾಶ ಆಯಿತು ಅಂತ ಹೇಳಿದ್ರಿ. ಅದೇ ರೀತಿ ನಿಮ್ಮ ಶಾಲೆಯಲ್ಲಾಗಿರ್ಬೋದು ಅಥವಾ ತಾಲೂಕಿನ ಬೇರೆ ಬೇರೆ ಶಾಲೆಗಳಲ್ಲಾಗಿರ್ಬೋದು ತಮ್ಮಂಥ ಆದಿವಾಸಿ ಸಮುದಾಯದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವರಿಗೆ ಈ ವಿಜ್ಞಾನ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿ ಏನೆಲ್ಲ ಅವಕಾಶಗಳು ಸಿಗ್ತಾ ಇದೆ, ಅದನ್ನ ಯಾವ ರೀತಿ ಪಡ್ಕೊಂಡು ಅವ್ರ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂದ್ಬಿಟ್ಟು ಏನ್ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ?
ಅವರು ತುಂಬ ವಿಜ್ಞಾನಕ್ಕೆ ಆಸಕ್ತಿ ಕೊಡಬೇಕು.
ಹ್ಮ್
ಮತ್ತು ಯಾವುದಾದ್ರೂ ಅವಕಾಶ ಸಿಕ್ಕಿರೋದನ್ನ ಅವರು ಜರುಗಿಸ್ಬಾರ್ದು, ಸಿಕ್ಕಿರೋದನ್ನ ನಾವು ಪಡ್ಕೋಬೇಕು.
ಹ್ಮ್
ಮತ್ತು ಚೆನ್ನಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸೈನ್ಸ್ ಪಾರ್ಕ್ ಇರುತ್ತೆ, ಸೈನ್ಸ್ ಪಾರ್ಕ್ಗಳನ್ನು ನೋಡೋದು, ಮತ್ತು ತುಂಬ ಆಸಕ್ತಿಯಿಂದ ನಾವು ಓದ್ಕೋಬೇಕು.
ಹ್ಮ್
ಸೈನ್ಸ್ ನಮಗೆ ತುಂಬ ಅವಶ್ಯಕ ಇರುತ್ತೆ, ನಮ್ಮ ಫ್ಯೂಚರ್ಗೆ ಅವಶ್ಯಕ ಇರುತ್ತೆ.
ಹ್ಮ್
ನಾವು ಅದನ್ನ ದುರುಪಯೋಗ ಪಡಿಸಬಾರ್ದು, ಚೆನ್ನಾಗಿ ಯೂಸ್ ಮಾಡ್ಕೋಬೇಕು.
ಹಾಗೇನೆ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರುವಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಆದಿವಾಸಿ ಸಮುದಾಯಕ್ಕಾಗಿರ್ಬೋದು, ಪೋಷಕರಿಗಾಗಿರ್ಬೋದು, ಏನ್ ಕಿವಿ ಮಾತನ್ನ ಅಥವಾ ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಮೊದಲು ಈ ರೇಡಿಯೋ ಕಾರ್ಯಕ್ರಮ ನೋಡ್ತಿರೋರಿಗೆ ಅವ್ರಿಗೆಲ್ಲ ನನ್ನಿಂದ ಧನ್ಯವಾದಗಳು. ಹಾಗೂ ಅವ್ರ ಮನೆಗಳಲ್ಲಿ ಇರ್ತಾರೆ ವಿದ್ಯಾರ್ಥಿಗಳು, ಅವರು ವಿಜ್ಞಾನಕ್ಕೆ ಆಸಕ್ತಿ ಬೆಳೆಸಲು ಅವ್ರ ಪೋಷಕರು ಅವ್ರಿಗೆ ಪ್ರೋತ್ಸಾಹಿಸಬೇಕು. ಮತ್ತು ವಿದ್ಯಾರ್ಥಿಗಳು ಅಷ್ಟೇ ತುಂಬ ಆಸಕ್ತಿಯಿಂದ ಅವರು ಈ ಥರ ಶಿಬಿರಕ್ಕೆ ಹೋಗಿ ಅವರು ತುಂಬ ಚೆನ್ನಾಗಿ ಭಾಗವಹಿಸಬೇಕು.
ಹ್ಮ್
ಮತ್ತು ಬೇರೆ ಬೇರೆ ಫ್ರೀ ಟೈಮಲ್ಲಿರುವಾಗ ಆ ಕಡೆ ಈ ಕಡೆ ಟೂರು ಗೀರು ಅಂತ ಹೋಗೋ ಬದಲು ಈ ಥರ ಸೈನ್ಸ್ ಪಾರ್ಕ್ ಜೊತೆಗೆ ಹೋಗಿ ತುಂಬ ಅವ್ರ ಸಮಯ ಕಳೆದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಅವ್ರ ಪೋಷಕರು ಅಷ್ಟೇ, ಅವ್ರಿಗೆ ತುಂಬ ಖುಷಿ ಸಿಗುತ್ತೆ ಈ ಸೈನ್ಸ್ ಪಾರ್ಕ್ಗಳಲ್ಲಿ.
ಹ್ಮ್
ಆ ಥರ ಬೇರೆ ಬೇರೆ ಸೈನ್ಸ್ಗಳಲ್ಲಿ ನಾವು ನೋಡೋಕ್ಕೆ ಅದು ಪಾಠಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ. ಹಾಗೆಯೇ ನಮ್ಮ SVYM ಸಂಸ್ಥೆಯಲ್ಲಿ ಒಂದು ಸೈನ್ಸ್ ಪಾರ್ಕ್ ಐತೆ, VSOE ಅಂತ.
ಹ್ಮ್
ಅಲ್ಲಿ ನೀವು ಬಂದು ನೋಡ್ಬೋದು, ಮತ್ತು ವಿದ್ಯಾರ್ಥಿಗಳು ನೋಡ್ಬೋದು, ತುಂಬ ಖುಷಿ ಆಗುತ್ತೆ. ಅಲ್ಲಿ ನಾವು ಸೈನ್ಸ್ ಪಾರ್ಕಲ್ಲಿ ತುಂಬ ಆಟನೂ ಆಡ್ಬೋದು, ಪಾಠಕ್ಕೆ ಸಂಬಂಧಪಟ್ಟಂಗೆ ಕೇಳ್ಬೋದು, ನೋಡ್ಬೋದು, ಇನ್ನೂ ತುಂಬ ಖುಷಿಯಾಗುತ್ತೆ.
ಹ್ಮ್ ಬಹಳ ಸಂತೋಷ ಹರ್ಷಿತ್ ಅವರು, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದಂತಹ ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರದಲ್ಲಿ ವಿದ್ಯಾರ್ಥಿನಿಯಾಗಿ ಪ್ರಸ್ತುತ SSLC ಶಿಕ್ಷಣವನ್ನು ಪಡ್ಕೊಳ್ತಿರೋದು ಕುರಿತು, ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರ ಜೊತೆಗೆ ಪ್ರಯೋಗ ಶೈಕ್ಷಣಿಕ ಸಂಶೋಧನಾ ಸಂಸ್ಥೆ ನಡೆಸಿದಂತಹ ಅನ್ವೇಷಣಾ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮದೇ ಆದ ಒಂದು ವಿಷಯವನ್ನ ತೆಗೆದುಕೊಂಡು ಅದರಲ್ಲಿ ಅಧ್ಯಯನವನ್ನು ನಡೆಸಿ ಪ್ರಯೋಗ ಮಂಡನೆಯನ್ನ ಮಾಡಿ ಅದರಿಂದ ತಾವು ಏನೆಲ್ಲ ಒಂದು ಪರಿಸರಕ್ಕೆ ಅದು ಅನುಕೂಲ ಆಗುತ್ತೆ ಮತ್ತೆ ಕಾರ್ಖಾನೆಗಳಲ್ಲಿ ಅದನ್ನ ಯಾವ ರೀತಿ ನಾವು ಅಳವಡಿಕೆ ಮಾಡ್ಕೋಬಹುದು ಅನ್ನೋ ಕುರಿತು ತಮ್ಮದೇ ಆದ ಒಂದು ಪ್ರಯೋಗವನ್ನ ಮನ್ನಣೆ ಮಾಡೋದ್ರ ಕುರಿತು, ಆ ಕಾರ್ಯಕ್ರಮದಲ್ಲಿ ತಮ್ಗಾದಂಥ ಅನುಭವ, ಅದರಿಂದ ಆದಂಥ ತಮ್ಮ ಕಲಿಕೆ ಆಗಿರ್ಬೋದು, ಒಟ್ಟಾರೆಯಾಗಿ ತಮ್ಮ ಭವಿಷ್ಯ ರೂಪಿಸಿಕೊಳ್ಳೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಎಷ್ಟು ಅನುಕೂಲ ಆಯಿತು ಅನ್ನೋದು ಕುರಿತು, ಮತ್ತೆ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಈ ವಿಜ್ಞಾನ ಕ್ಷೇತ್ರದಲ್ಲಿ ಮತ್ತು ಇನ್ಯಾವುದೇ ಇತರ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ, ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಅದು ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ಕುರಿತು ಬಹಳ ಉಪಯುಕ್ತ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಇದುವರೆಗೂ ನೀವು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಪ್ರಯೋಗ ಶೈಕ್ಷಣಿಕ ಸಂಶೋಧನಾ ಸಂಸ್ಥೆಯು ಬೆಂಗಳೂರಲ್ಲಿ ಆಯೋಜಿಸಿದ್ದ ಅನ್ವೇಷಣಾ ಶಿಬಿರ 2025ರಲ್ಲಿ ಭಾಗವಹಿಸಿ ಪ್ರಬಂಧವನ್ನು ಮಂಡಿಸಿ ಬಂದಿರುವ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರದ ವಿದ್ಯಾರ್ಥಿನಿಯಾದ ಕುಮಾರಿ ಹರ್ಷಿತಾ ಕಲ್ಕರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ.
ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.